ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ನಮ್ಮ ರೈತರಿಗೆ ಇವತ್ತು ಈ ಒಂದು ಹೈನೋದ್ಯಮದಲ್ಲಿ ಅವರು ಪಾಲ್ಗೊಳ್ಬೇಕು. ಅವರು ಕೂಡ ಹೆಚ್ಚಿನ ರೀತಿಯಲ್ಲಿ ಹಾಲು ಉತ್ಪಾದಕ ಉತ್ಪಾದನೆಯನ್ನ ಮಾಡಿ ಅವರ ಒಂದು ಜೀವನ ಮಟ್ಟವನ್ನ, ಕುಟುಂಬವನ್ನ ಇವತ್ತು ನೆಮ್ಮದಿಯಿಂದ ಸಾಕ್ತಕ್ಕಂತ ಒಂದು ಶಕ್ತಿ ಬರಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ನಾವು ವ್ಯಾವಹಾರಿಕವಾಗ್ತಕ್ಕಂಥ ಸಂಬಂಧವು ಅಷ್ಟೇನೆ ನಾವು ಇಟ್ಕೊಂಡಿಲ್ಲ. ನಾವು ಅವರಿಂದ ಅವರಲ್ಲಿ ಒಂದ್ ರೀತಿ ಈ ಒಂದು ಯಾರು ನಮ್ಮ ಉತ್ಪಾದಕರು ಇಲ್ಲಿ ಈ ನಮ್ಮ ಉದ್ಯಮದಲ್ಲಿ ಪಾಲ್ಗೊಳ್ತಿದ್ದಾರೆ ಅವ್ರಿಗೆ ಎಲ್ಲ ರೀತಿಯ ನೆರವನ್ನ ಕೊಡಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿ ಇವತ್ತು ಆಲೋಚನೆಯನ್ನು ಮಾಡಿ ಅವ್ರಿಗೆ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ನಾವು ಕೊಡ್ತಾ ಬಂದಿದ್ದೀವಿ. ನಿಜ ಕೂಡ ಹದಿನೈದರಿಂದ ಇಪ್ಪತ್ತು ಕಾರ್ಯಕ್ರಮಗಳನ್ನ ಇವತ್ತು ನಾವು ಕೊಡ್ತಾ ಇದ್ದೀವಿ. ಆದ್ರೆ ಇವತ್ತು ನಮ್ಮ ಒಂದು ತಾಲೂಕು ಈ ಒಂದು ಹೈನುಗಾರಿಕೆಯಲ್ಲಿ ಬಹಳಷ್ಟು ಇವತ್ತು ಹಿಂದುಳಿದಿದೆ. ಇವತ್ತು ನಮ್ಮ ತಾಲೂಕಿನ ಬಹಳಷ್ಟು ಬಹಳಷ್ಟು ಸಂಖ್ಯೆ ಇರ್ತಕ್ಕಂಥ ಜನಪ್ರತಿನಿಧಿಗಳಿದ್ದೀರಿ, ನಮ್ಮ ರೈತ ಬಾಂಧವರಿದ್ದೀರಿ. ಇವತ್ತು ನಮ್ಮಲ್ಲಿ ಒಂದು ಬದಲಾವಣೆ ಆಗ್ಬೇಕಾಗ್ತೈತೆ. ಇವತ್ತು ಹತ್ತು ತಾಲೂಕಲ್ಲಿ ನಾವು ಒಂಬತ್ತನೇ ಸ್ಥಾನದಲ್ಲಿ ಇದ್ದೀವಿ. ಇನ್ನ ಎಂಟು ಸ್ಥಾನಗಳು ಇವತ್ತು ಬೇರೆ ಬೇರೆ ತಾಲೂಕುಗಳಿದಾವೆ. ಇಡೀ ಭೌಗೋಳಿಕವಾಗಿ ಇವತ್ತು ನಾವು ಬಹಳ ವಿಶಾಲವಾಗಿರ್ತಕ್ಕಂಥ ಇಡೀ ಜಿಲ್ಲೆನಲ್ಲಿ ಇವತ್ತು ಅತಿ ದೊಡ್ಡ ತಾಲೂಕು ಅಂದ್ರೆ ಸಿರಾ ತಾಲೂಕು. ಆದ್ರೆ ಇವತ್ತು ನಾವು ಪ್ರತಿದಿನ ಹಾಲು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥದ್ದು ಎಪ್ಪತ್ತೈದು ಸಾವಿರದಿಂದ ಎಂಬತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ಅದೇ ರೀತಿ ನಮ್ಮ ಪಕ್ಕದ ಇವತ್ತು ಗುಬ್ಬಿ ಇರ್ಬೋದು, ಮತ್ತು ಚಿಕ್ಕನಾಯಕನಹಳ್ಳಿ ಇರ್ಬೋದು, ನಮ್ಮ ಏನ್ ಕುಣಗಲ್ ಇರ್ತಕ್ಕಂಥ ಇರ್ಬೋದು, ಇವತ್ತು ಒಂದು ಲಕ್ಷ ಒಂದೂವರೆ ಲಕ್ಷ ಇವತ್ತು ಹಾಲಿನ ಉತ್ಪಾದನೆ ಇವತ್ತು ಆಗ್ತಾ ಇದೆ. ಇದು ಆ ತಾಲೂಕಿಗಳಿಗೆ ಒಂದು ಆರ್ಥಿಕ ಶಕ್ತಿ ಬರೋದಕ್ಕೆ ಕಾರಣ ಆಗ್ತಾ ಇದೆ. ಅಲ್ಲಿನ ತಾಲೂಕಿನ ಜನರ ಜೀವನ ಮಟ್ಟ ಇವತ್ತು ಒಂದ್ ರೀತಿ ಉತ್ತಮವಾಗಿ ಜೀವನ ಮಾಡೋದಕ್ಕೆ ಸಾಧ್ಯ ಆಗಿದೆ. ಅವರ ಮಕ್ಕಳು ಇವತ್ತು ಹೆಚ್ಚು ಶೈಕ್ಷಣಿಕವಂತರಾಗಿ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಇವತ್ತು ಇರೋದಕ್ಕೆ ಸಾಧ್ಯ ಆಗ್ತಾ ಇದೆ. ಆದ್ರೆ ಇವತ್ತು ನಮ್ಮ ತಾಲೂಕು ಸಾಕಷ್ಟು ನೀರಾವರಿ ಮೂಲಗಳನ್ನು ಕಳೆದ ಆಲೆ ಒಂದು ಮೂರ್ನಾಲ್ಕು ವರ್ಷಗಳಿಂದಲೂ ಕೂಡ ಇವತ್ತು ನೀರಾವರಿ ಮೂಲ ಇದೆ. ನಮ್ಮ ರೈತರು ಇವತ್ತು ಎಚ್ಚೆತ್ಕೋಬೇಕಾಗ್ತತೆ. ಹಾಲಿನ ಉತ್ಪಾದನೆ ನಿಜ ಕೂಡ ನಿಮಗೆ ಲಾಭದಾಯಕ ಲಾಭದಾಯಕವಾಗಿರ್ತಕ್ಕಂಥ ಒಂದು ಕಸುಬು. ಈ ಕಸುಬನ್ನ ನಾವೆಲ್ಲರೂ ಕೂಡ ಆಶ್ರಯಿಸೋದ್ರಿಂದ ನಮ್ಮ ಬದುಕು ಇವತ್ತು ಹಸನಾಗೋದಕ್ಕೆ ಸಾಧ್ಯ ಆಗ್ತದೆ. ಈಗ ನಮ್ಮಲ್ಲಿ ಎಷ್ಟೋ ಇವತ್ತು ಪಾವಗಡ ಇರ್ಬೋದು, ನಮ್ಮ ಸಿರಾ ಇರ್ಬೋದು, ಮಧುಗಿರಿ ಇರ್ಬೋದು, ನಾವೆಲ್ಲರೂ ಕೂಡ ಹೆಚ್ಚು ಹೆಚ್ಚು ನಮ್ಮ ರೈತರ ಮಕ್ಕಳು ಇವತ್ತು ಶಿಕ್ಷಣ ಮುಗಿದ ತಕ್ಷಣ ನಾವು ಬೆಂಗಳೂರು ಕಡೆಗೆ ಇವತ್ತು ಜೀವನ ನಡೆಸೋದಕ್ಕೆ ವಲಸೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಇವತ್ತು ಆ ಒಂದು ಏನ ಪೀಣ್ಯ ಇರ್ತಕ್ಕಂಥದ್ದು ಇರ್ಬೋದು, ದೊಡ್ಡಬಿದ್ರಿಕಲ್ಲು, ಎಂಟೆ ಮೈಲಿ, ಸುಮಾರು ಒಂದು ಎಂ ಎಲ್ ಎ ಕ್ಷೇತ್ರದಷ್ಟು ಜನರು, ಎಂ ಎಲ್ ಎ ಒಬ್ರು ಗೆಲ್ಸುವಷ್ಟು ಜನರು ನಮ್ಮ ಮೂರು ತಾಲೂಕಿನಿಂದ ಇವತ್ತು ಅಲ್ಲಿ ಹೋಗಿದ್ದಾರೆ. ಇದನ್ನ ನಾವು ಅರ್ಥೈಸ್ಕೋಬೇಕಾಗ್ತತೆ. ನಾವುಗಳು ಇಲ್ಲೇ ಇದ್ದು, ನಮ್ಮ ಗ್ರಾಮದಲ್ಲೇ ಇದ್ದು, ನಮ್ಮ ತಾಲೂಕಿನಲ್ಲೇ ಇದ್ದು, ನಮ್ಮ ತಂದೆ ತಾಯಿಗಳನ್ನೇ ಸಾಕೊಂಡು ನಮ್ಮ ಇರ್ತಕ್ಕಂಥ ಜಮೀನಲ್ಲೇ ಕೂಡ ನಾವು ಉತ್ತಮ ಆಗ್ತಕ್ಕಂಥ ಜೀವನವನ್ನ ಮಾಡ್ತಕ್ಕಂಥ ಏನಾದ್ರೂ ಒಂದು ಒಳ್ಳೆ ಕಸಬು ಅಂದ್ರೆ ಈ ಹೈನುಗಾರಿಕೆ. ಇವತ್ತು ಹೈನುಗಾರಿಕೆನಲ್ಲೇ ಕೂಡ ಒಂದೊಂದು ತಿಂಗಳಿಗೆ ಸುಮಾರು ಐದು ಲಕ್ಷ, ಐದೂವರೆ ಲಕ್ಷ ಲೀಟರ್, ಐದೂವರೆ ಲಕ್ಷ ಇವತ್ತು ಹಣವನ್ನು ಸಂಪಾದನೆ ಮಾಡಿರ್ತಕ್ಕಂಥ ನಮ್ಮ ಉತ್ಪಾದಕರಿದ್ದಾರೆ. ಅವ್ರಿಗೆಲ್ಲವೂ ಕೂಡ ನಾವು ಮೊನ್ನೆ ಇವತ್ತು ಸನ್ಮಾನವನ್ನು ನಾವು ಮಾಡಿದ್ವಿ. ನೀವು ಅದನ್ನ ಅರ್ಥೈಸ್ಕೋಬೇಕಾಗ್ತದೆ. ನಾವಿವತ್ತು ಕೇವಲ ಎರಡಸು ಮೂರಸು ಕಟ್ಕೊಂತಕ್ಕಂಥದ್ದೇ ಅಷ್ಟೇ ಮುಖ್ಯ ಅಲ್ಲ. ಕನಿಷ್ಠ ಒಬ್ಬೊಬ್ಬ ರೈತ ಐದು ಹತ್ತು ಹಸುಗಳನ್ನು ಕಟ್ಕೋಬೇಕಾಗ್ತದೆ. ಅವಾಗ ಹೆಚ್ಚು ಲಾಭ ಗಳಿಸೋದಿಕ್ಕೆ ಸಾಧ್ಯ ಆಗ್ತದೆ. ನಾವು ಎರಡು ಹಸುವನ್ನು ಕಟ್ಟಿರೂ ಕೂಡ ನಮ್ಗೆ ಅಷ್ಟೇ ನಮ್ಮ ಒಬ್ಬ ವ್ಯಕ್ತಿಯ ಶ್ರಮ ಇವತ್ತು ವ್ಯರ್ಥ ಆಗ್ತದೆ. ನಾವು ಐದು ಹಸು ಕಟ್ಟಿರೂ ಕೂಡ ಒಬ್ಬ ವ್ಯಕ್ತಿಯ ಶ್ರಮ ಇವತ್ತು ವ್ಯರ್ಥ ಆಗ್ತದೆ. ಆದ್ರಿಂದ ನಾವು ಹೆಚ್ಚು ಹಸುಗಳನ್ನು ಕಟ್ಟೋದ್ರಿಂದ ಹೆಚ್ಚು ಆದಾಯ ಬರೋದಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಎಷ್ಟೋ ಇವತ್ತು ಯುವಕರು ಇವತ್ತು ಹೊರಗಡೆ ಕೆಲಸ ಹೋಗ್ತಕ್ಕ ಕೆಲಸಕ್ಕೆ ಹೋಗೋದನ್ನ ಬಿಟ್ಟು ನಮ್ಮಲ್ಲೇ ಇವತ್ತು ಈ ಒಂದು ಉದ್ಯಮವನ್ನ ಇವತ್ತು ಅವಲಂಬಿಸಿದಾಗ ಅವರು ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ಈ ಒಂದು ಹೈನುಗಾರಿಕೆಯನ್ನ ಅವರು ಅಳವಡಿಸ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ನಿಜಕ್ಕೂ ಕೂಡ ಇವತ್ತು ಶ್ರೀಮಂತರಾಗೋದಕ್ಕೆ ಸಾಧ್ಯ ಆಗ್ತದೆ. ಸುಮಾರು ತಿಂಗಳಿಗೆ ಇವತ್ತು ಐದು ಲಕ್ಷ ಹತ್ತು ಲಕ್ಷ ಹಣವನ್ನು ಸಂಪಾದನೆ ಮಾಡ್ತಕ್ಕಂಥದ್ದನ್ನ ಆಗ್ತದೆ. ಇವತ್ತು ನಾವು ಫಾರಿನ್ ಅಲ್ಲಿ ನೋಡ್ಬೋದು, ಒಬ್ಬನೇ ಒಬ್ಬ ರೈತ ಸುಮಾರು ಒಂದು ಸಾವಿರ ಐದು ಸಾವಿರ ಹಸುಗಳನ್ನು ಸಾಕ್ತಕ್ಕಂತ ಒಂದು ಟೆಕ್ನಿಕಲ್ ಗಳನ್ನ ಅವರು ಬಳಸಿರ್ತಾರೆ. ಇವತ್ತು ನಾವೇನಾಗ್ತಾ ಇದೀವಿ, ಒಬ್ಬ ರೈತ ಅಂದ್ರೆ ನಾವ್ ಎರಡು ಹಸು ಸಾಕೋದು ನಮಗೆ ಕಷ್ಟ, ಏ ನಮ್ ಕೈ ದಿನ ಅವ್ನ ಮೈ ತೊಳೆಯಕ್ಕಾಗೋದಿಲ್ಲ, ಹಾಲ್ ಕರಿಯಕ್ಕಾಗೋದಿಲ್ಲ, ಅವ್ನು ತಾಣೋ ಡೈರಿಗೆ ಹಾಕಕ್ಕಾಗೋದಿಲ್ಲ, ಅವ್ ಮೇವಿನ ಟೈಮಲ್ಲಿ ಹಾಕಕ್ಕಾಗೋದಿಲ್ಲ ಅಂತ ನಾವು ನಿರ್ಲಕ್ಷ್ಯ ಭಾವನೆಯನ್ನ ನಾವು ತಾಳ್ತೀವಿ. ಇದು ಆಗ್ಬಾರ್ದು. ನಮ್ಮಲ್ಲಿ ಕೂಡ ಈ ವೈಜ್ಞಾನಿಕತೆಯನ್ನ, ತಾಂತ್ರಿಕತೆಯನ್ನ ಅಳವಡಿಸ್ಕೊಂಡು ನಾವು ಕೂಡ ಒಬ್ಬೊಬ್ಬ ರೈತ ಕನಿಷ್ಠ ಪಕ್ಷ ನಮ್ಮ ಸಾಮರ್ಥ್ಯ, ನಾವ್ ಎಷ್ಟು ಹತ್ತು ಹಸು, ಇಪ್ಪತ್ತು ಹಸು, ನೂರು ಹಸು ಕಟ್ಟ ಅಂತ ಮಟ್ಟಿಗೂ ಕೂಡ ನಮ್ಮ ಸಾಮರ್ಥ್ಯವನ್ನ ನಮ್ಮ ಯುವಶಕ್ತಿ ಬಳಸ್ಕೋಬೇಕಾಗ್ತತೆ. ನಮ್ಮ ಯುವಶಕ್ತಿ ಬಳಸ್ಕೊಂಡಾಗ ಮಾತ್ರ ಈ ಒಂದು ಉದ್ಯಮಕ್ಕೆ ಇವತ್ತು ಒಂದು ಹೊಸ ಬದಲಾವಣೆ ತರೋದಕ್ಕೆ ಸಾಧ್ಯ ಆಗ್ತದೆ. ಇಡೀ ನಮ್ಮ ತಾಲೂಕು ಇವತ್ತು ಶ್ರೀಮಂತ ತಾಲೂಕು ಆಗೋದಕ್ಕೆ ಸಾಧ್ಯ ಆಗ್ತದೆ. ಈಗಾಗಲೇ ನಾನು ಮಾನ್ಯ ನಮ್ಮ ಜಯಚಂದ್ರ ಸಾಹೇಬರು ಮತ್ತು ಮೂರು ಜನ ನಮ್ಮ ಶಾಸಕರು ಇವತ್ತು ವೇದಿಕೆ ಮೇಲೆ ಕೂತಿದ್ದಾರೆ. ಅವರು ಹೋಗಿ ನಾನು ಮನವಿ ಮಾಡ್ತೀನಿ, ಒಂದು ಈ ಹೈನುಗಾರಿಕೆ ಕಡೆಗೆ ತಮ್ಮ ಒತ್ತನ್ನ ಹೆಚ್ಚಾಗಿ ಕೊಡಬೇಕಾಗ್ತಕ್ಕಂಥದ್ದು ಅನಿವಾರ್ಯತೆ. ಈ ತಾಲೂಕಿನಲ್ಲಿ ಏನಾದ್ರೂ ಕೂಡ ಬಡತನವನ್ನ ನಿರ್ಮೂಲನೆ ಮಾಡಬೇಕು, ಈ ತಾಲೂಕಿನಲ್ಲೇ ಕೂಡ ನಮ್ಮ ರೈತರು ನಮ್ಮ ರೈತರ ಮಕ್ಕಳು ಇವತ್ತು ಉಳಿಬೇಕು ಅಂದ್ರೆ ಈ ಹೈನುಗಾರಿಕೆ ಕಡೆಗೆ ನೀವು ಹೆಚ್ಚು ಪ್ರೋತ್ಸಾಹವನ್ನ ಮಾಡಬೇಕಾಗ್ತತೆ. ಇದು ಅನಿವಾರ್ಯತೆನೂ ಕೂಡ ಇದೆ. ಇಲ್ಲಿ ಅನಿವಾರ್ಯತೆ ಬಹಳ ಮುಖ್ಯ ಆಗ್ತದೆ. ಯಾಕೆಂದ್ರೆ ನಮ್ಮ ರೈತರ ಮಕ್ಕಳೆಲ್ಲರೂ ಕೂಡ ಇವತ್ತು ವಲಸೆ ಹೋಗ್ತಾ ಇದ್ದಾರೆ, ಫ್ಯಾಕ್ಟ್ರಿಗಳು ಇವತ್ತು ಅರಸ್ಕೊಂಡು. ನಮ್ಮ ಹೊಲಗಳು ಇವತ್ತು ಬೀಳ್ ಮೇಯ್ತಾ ಇದ್ದಾವೆ. ಯಾರೋ ನೀರಾವರಿ ಇರ್ತಕ್ಕಂಥವ್ರು ಏನ್ ಮಾಡ್ತಾರೆ, ಅಡಿಕೆ ಗಿಡ ಕಟ್ಟಿ ಇವತ್ತು ಸುಮ್ಮನಾಗ್ತಾ ಇರ್ತಕ್ಕಂಥ ನಿದರ್ಶನವನ್ನ ನಾವು ನೋಡ್ತಾ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಇಡೀ ಕುಟುಂಬಗಳಿಗೆ ಹೊಡೆತ ಬೀಳ್ತಕ್ಕಂಥ ಸಂದರ್ಭ, ಇಡೀ ತಾಲೂಕುಗಳಿಗೆ ಹೊಡೆತ ಬೀಳ್ತಕ್ಕಂಥ ಸಂದರ್ಭ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಹೈನುಗಾರಿಕೆಯನ್ನೇ ಒಂದು ಮೇಜರ್ ಕಸಬನ್ನಾಗಿ ಇವತ್ತು ಅವಲಂಬಿಸಿ ಅವರಿಗೆ ಏನೇನು ಇವತ್ತು ಸರ್ಕಾರದ ವತಿಯಿಂದ ಕೊಡ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ನಮ್ಮ ಏನು ಶಾಸಕ ದೇವರು ಮಾಡ್ಬೇಕಾಗ್ತದೆ. ಈಗಾಗಲೇ ಜಯಚಂದ್ರ ಸಾಹೇಬರಿಗೆ ನಾನು ಯಾಕೆ ಹಿಂದೆ ಅವರು ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನೇ ಮನಗಂಡು ಅವರು ಒಂದು ಪಶುಭಾಗ್ಯವನ್ನ ಯೋಜನೆಯನ್ನ ಜಾರಿಗೆ ತಂದು ಸಾಕಷ್ಟು ರೈತರಿಗೆ, ಅದರಲ್ಲೂ ಕೂಡ ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಆ ಒಂದು ಹಸುಗಳನ್ನು ಕೊಡಿಸಿರ್ತಕ್ಕಂಥ ನಿದರ್ಶನವನ್ನು ನೋಡಿದೀವಿ. ಹಿಂದೆ ಸುಮಾರು ಒಂದು ತಾಲೂಕಿಗೆ ಮುನ್ನೂರ ಐವತ್ತು ನಾನ್ನೂರುಗಳು ಇವತ್ತು ಫಲಾನುಭವಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥ ಉದಾಹರಣೆಯನ್ನ ನಾವು ನೋಡಿದೀವಿ. ಅದು ಮತ್ತೊಮ್ಮೆ ಜಾರಿ ಆಗ್ಬೇಕು. ಈಗ ಅದು ನಿಂತಿದೆ.
ಅದು ನಿಂತಿರೋದನ್ನ ಅದನ್ನ ಮತ್ತೆ ಜಾ- ಜಾರಿ ಮಾಡಬೇಕು. ನಮ್ಮ ಏನು ಆ ರೈತರಿಗೆ, ಅದರಲ್ಲೂ ಕೂಡ ಹಿಂದುಳಿದ ವರ್ಗದವರಿಗೆ, ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಈ ಒಂದು ಉದ್ಯಮದಲ್ಲಿ ಅವರು ಪಾಲ್ಗೊಳ್ಬೇಕಾಗ್ತಕ್ಕಂತ ಅನಿವಾರ್ಯತೆಯನ್ನ ನೀವು ಸೃಷ್ಟಿ ಮಾಡ್ತಕ್ಕಂಥದ್ದು ಸರ್ಕಾರದ ಇವತ್ತು ಆದ್ಯ ಕರ್ತವ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ತಾವು ಸರ್ಕಾರ ಹೆಚ್ಚು ಹೆಚ್ಚು ಗಮನವನ್ನ ಈ ಉದ್ಯಮದ ಕಡೆಗೆ ತಾವು ಹರಿಸ್ತೀರಾ ಮತ್ತು ಸಾಲ ಸೌಲಭ್ಯಗಳನ್ನ ಕೊಡಿಸ್ತಕ್ಕಂಥದ್ದು, ಅವ್ರಿಗೆ ಹಸುಗಳನ್ನು ಕೊಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತವೆ. ಅದಕ್ಕೆ ತಾವೇನು ಹಿರಿಯರಿದ್ದೀರಾ, ಇಡೀ ಸ- ಇವತ್ತು ಕ್ಯಾಬಿನೆಟ್ ಅಲ್ಲಿ ತಮ್ಮ ಒಂದು ಮಾತಿಗೆ ವಿಶೇಷವಾದಂತಹ ಗೌರವ ಇದೆ. ತಮ್ಮ ಒಂದು ಮಾತನ್ನ ಇಡೀ ಸರ್ಕಾರ ಕೇಳ್ತಿದೆ. ಅದರಿಂದ ತಾವು ಈ ಒಂದು ಏನು ಪಶುಭಾಗ್ಯವನ್ನ ಮತ್ತೊಮ್ಮೆ ಜಾರಿಗೆ ತಂದು, ಮತ್ತೆ ಅದರಲ್ಲಿ ನಮ್ಮಲ್ಲಿ ಇನ್ನೊಂದು ಸ್ಕೀಮು ಕೂಡ ಇರ್ತಕ್ಕಂಥದ್ದನ್ನ ನಾವು ನೋಡ್ತಿದೀವಿ. ನಾವು ಅದೇನು ಅಮೃತ ಯೋಜನೆ, ಆ ಅಮೃತ ಯೋಜನೆ ಕೂಡ ನಮ್ಮಲ್ಲಿ ಈ ಡೈರಿಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದಿತ್ತು. ಇವತ್ತು ಅದು ಕೂಡ ನಿಂತಿದೆ. ಆ ಎಷ್ಟೋ ಜನ ವಿಧವೆಯರಿಗೆ, ಗಂಡ ಇದ್ದಂತಹ ವಿಧವೆಯರಿಗೆ ಆ ಒಂದು ಅಮೃತ ಯೋಜನೆಯಲ್ಲಿ ಎರಡು ಹಸುಗಳನ್ನು ಕೊಡಿಸ್ತಕ್ಕಂಥ ಒಂದು ಅವಕಾಶವನ್ನ ಇತ್ತು. ನಮ್ಮ ತಾಲೂಕಿಗೆ ಏನಿಲ್ಲ ಅಂದ್ರೂ ಕೂಡ ಒಂದು ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತೈದು ಜನ ಫಲಾನುಭವಿಗಳನ್ನು ನಾವು ಆಯ್ಕೆ ಮಾಡ್ತಾ ಇದ್ವಿ. ಈಗ ಅದು ಕಳೆದ ಹತ್ತು ವರ್ಷದಿಂದಲೂ ಕೂಡ ನಿಂತಿದೆ. ಅದನ್ನು ಮತ್ತೊಮ್ಮೆ ಮರು ಜಾರಿಗೆ ತರ್ತಕ್ಕಂಥ ಕೆಲಸವನ್ನ ಮಾನ್ಯ ಶಾಸಕರು ಇವತ್ತು ಮಾಡಬೇಕು. ಅದರಿಂದ ಎಷ್ಟೋ ನಮ್ಮ ಅಬಲೆಯರಿಗೆ ಮತ್ತು ಏನು ಇವತ್ತು ಆ ಗಂಡ ಇಲ್ದಂತಹ ವಿಧವೆಯರಿಗೆ ಅದು ಒಂದು ಶಕ್ತಿಯ ರೂಪವಾಗಿರ್ತಕ್ಕಂಥದ್ದು. ಅವರ ಇಡೀ ಜೀವನವನ್ನ ಆ ಒಂದು ಹಸುವನ್ನು ಸಾಕೋದ್ರ ಮುಖಾಂತರ ಅವರು ನಡೆಸಿಕೊಂಡು ಹೋಗೋದಿಕ್ಕೆ ಒಂದು ಶಕ್ತಿ ಆಗ್ತದೆ. ಅದರಿಂದ ನೀವು ಅದನ್ನ ಮಾಡಬೇಕು ಅಂತಲೂ ಕೂಡ ನಾನು ವಿನಂತಿಯನ್ನು ಮಾಡ್ತಾ, ಮತ್ತು ಈಗಾಗಲೇ ನಮ್ಮ ಏನು ಕಾರ್ಯದರ್ಶಿಗಳಿಗೆ ಸಾಕಷ್ಟು ಒತ್ತಡವನ್ನ ನಾವೀಗಾಗಲೇ ಕೊಡ್ತಾ ಇದ್ದೀವಿ. ಏನು ನಮ್ಮ ಕಾರ್ಯದರ್ಶಿ ಬಂಧುಗಳು ಸರ್ಕಾರದ ಎಲ್ಲಾ ಯೋಜನೆಗಳನ್ನ ಇವತ್ತು ನಮ್ಮ ಆ, ಏನು ಒಕ್ಕೂಟದ ವತಿಯಿಂದ ಜಾರಿಗೊಳಿಸಿದ್ದೀರಾ. ಇವತ್ತು ಯಶಸ್ವಿನಿ ಇರ್ತಕ್ಕಂಥದ್ದು ಇರ್ಬೋದು ಮತ್ತು ಹಲವಾರು N L N L M ಸೌಲಭ್ಯಗಳು ಇರ್ತಕ್ಕಂಥದ್ದು ಇರ್ಬೋದು, ಸರ್ವೆ ಮಾಡ್ತಕ್ಕಂಥದ್ದು ಇರ್ಬೋದು, ಹಲವಾರು ಇವತ್ತು ಕಾರ್ಯಕ್ರಮಗಳನ್ನ ನಮ್ಮ ಕಾರ್ಯದರ್ಶಿಗಳಿಗೆ ನಾವು ಕೊಡ್ತಾ ಇದೀವಿ. ಆದ್ರೆ ನಮ್ಮ ಕಾರ್ಯದರ್ಶಿಗಳು ತಗೊಂತಾ ಇರ್ತಕ್ಕಂಥ ಇವತ್ತು ಅವ್ರ ಗೌರವಧನ ಎಷ್ಟು? ಒಂದು ಸಂಘದಲ್ಲಿ ಎರಡ್ ಸಾವಿರ ತಗೊಂತಾರೆ, ಒಂದ್ ಸಂಘದಲ್ಲಿ ಮೂರ್ ಸಾವಿರ ತಗೊಂತಾರೆ, ಒಂದ್ ಸಂಘದಲ್ಲಿ ಐದ್ ಸಾವಿರ ತಗೊಂತಾರೆ. ಯಾರೋ ಅವರು ತಗೊಂಡಿರೋದು ಅಂದ್ರೆ ಆರ್ ಸಾವಿರ, ಯಾರೋ ಏಳು ಸಾವಿರ ಇರ್ತಕ್ಕಂಥವ್ರು ಹೆಚ್ಚು ಇರ್ಬೋದು ಅನ್ನಿಸ್ತಾ ಇದೆ. ಅದರಿಂದ ಇವತ್ತು ಅವರು ದಿನನಿತ್ಯ ಮಾಡ್ತಕ್ಕಂತ ಕೆಲಸ ಇವತ್ತು ಹಗಲು ಮಾಡ್ತಾರೆ, ರಾತ್ರಿ ಮಾಡ್ತಾರೆ, ಮಧ್ಯಾಹ್ನದೊತ್ತು ಅವ್ರು ಸರ್ಕಾರ ಕೊಡತಕ್ಕಂತ ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತಾರೆ. ಇಂತಹ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಕಾರ್ಯದರ್ಶಿಗಳಿಗೆ.